ಹೌದು guys, for the first time Gilli ಏನಿದ್ದಾರೆ ಅವರು ಎಲ್ಲರಿಗಿಂತ ಲೇಟಾಗಿ ಎದ್ದಿದ್ದಾರೆ. ಲೇಟಾಗಿ ಅಂತ ಅಂದರೆ ಎರಡು ಸಲ ಮಾತ್ರ ಸಾಂಗ್ ಹಾಕಿದ್ರು, ಮೂರನೇ ಸಲ ಹಾಕಿಸ್ಕೊಳ್ಳಿಲ್ಲ. ಸೊ ಆದ್ದರಿಂದ ಎಲ್ಲರಿಗಿಂತ ಲಾಸ್ಟಲ್ಲಿ ಎದ್ದು ಬರ್ತಾರೆ ಅಂತ ಹೇಳ್ಬೋದು. ಕಾವ್ಯರವರು ಎಲ್ಲರಿಗಿಂತ ಮುಂಚೆನೇ ಎದ್ದು ಮಾಳು ಮತ್ತು ಅವರಿಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಂತರ ಬಿಗ್ ಬಾಸ್ ಎಲ್ಲರನ್ನೂ ಕರೆದು ಏನೋ ಒಂದು ಹೇಳ್ತಾರೆ. ಸೊ ಅದು ಏನು ಹೇಳಿದ್ರು ಅಂತ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ತಿಳಿಸಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ನೀವು ಈ ಒಂದು ಅಪ್ಡೇಟ್ನ ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅವರು ಎಲ್ಲರನ್ನೂ ಕೂಡ ಕರೆದಿದ್ದಾರೆ. ಅದು ಕೂಡ ಇನ್ನು ಹೇಳೋಕ್ಕೂ ಮುಂಚೆನೇ ಎಲ್ಲರಿಗೂ ಕೂಡ ಬಿಗ್ ಬಾಸ್ ಅವರು ಹೇಳಿರ್ತಾರೆ. ಹೌದು, ಎಲ್ಲರದು ಡ್ಯಾನ್ಸ್ ಎಲ್ಲ ಆಗಿ ಸಾಂಗ್ ನಿಂತ ಮೇಲೆ ಬಿಗ್ ಬಾಸ್ ಅವರು ಎಲ್ಲರೂ ಕೂಡ ಬೇಗ ತಿಂಡಿ ಮತ್ತು ದಿನನಿತ್ಯದ ಚಟುವಟಿಕೆ ಏನಿದೆ ಎಲ್ಲನೂ ಕೂಡ ಬೇಗ ಮುಗಿಸ್ಕೊಳ್ಳಿ, ಸೊ ಇವತ್ತಿಂದ ಟಾಸ್ಕ್ಗಳು ಶುರು ಆಗುತ್ತೆ ಅಂತ ಎಲ್ಲರೂ ಕೂಡ ಮನೆ ಮಂದಿಗೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಬಿಗ್ ಬಾಸ್ ಹೇಳಿ ಆದ ತಕ್ಷಣ ಮನೆ ಮಂದಿ ಎಲ್ಲರೂ ಕೂಡ ಒಂದು ರೀತಿ ಟೆನ್ಷನ್ ಆದರು ಅಂತಲೇ ಹೇಳ್ಬೋದು. ಏನಪ್ಪ ಬಿಗ್ ಬಾಸ್ ಈ ರೀತಿ ಹೇಳ್ತಾ ಇದ್ದಾರೆ, ಯಾವತ್ತೂ ಕೂಡ ಹೇಳ್ತಾ ಇರಲಿಲ್ಲ, ಈಗ ಈ ರೀತಿನೇ ಅನೌನ್ಸ್ ಮಾಡ್ತಾ ಇದ್ದಾರೆ, ಹಾಗಿದ್ರೆ ನಮ್ಮನ್ನೆಲ್ಲ ಅರ್ಧ ಇಪ್ಪೆಕಾಯಿ ಮಾಡ್ತಾರೆ, ಸಖತ್ತು ಟಾಸ್ಕ್ಗಳಂತೂ ಇದ್ದೇ ಇರ್ತವೆ, ಯಾವ ರೀತಿ ಟಾಸ್ಕ್ ಇರ್ತಾವೋ ಏನೋ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಗಿಲ್ಲಿ ಇದ್ದವರು ಅಣ್ಣ ಏನಾದ್ರು ಕಾನ್ಸೆಪ್ಟ್ ಕೊಡ್ಬೋದು ಅಂತ ಗಿಲ್ಲಿ ಅವ್ರು ಹೇಳ್ತಾರೆ. ಅಂದರೆ ಬಿ ಬಿ ಕಾಲೇಜ್ ರೀತಿ ಯಾವ ರೀತಿ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಕೊಟ್ಟಿದ್ರು ಅದೇ ರೀತಿ ಈಗಲೂ ಕೂಡ ಯಾವ್ದಾದ್ರು ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಟಾಸ್ಕ್ನ ಕೊಡ್ಬೋದು ಅಂತ ಗಿಲ್ಲಿ ಹೇಳ್ತಾರೆ. ಸೊ ಆ ರೀತಿ ಮನೆ ಮುಂದೆ ಎಲ್ಲರಿಗೂ ಕೂಡ ತಲೆಗೆ ಒಂದು ಹುಳ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಯಾವ ರೀತಿ ಟಾಸ್ಕ್ ಕೊಡ್ಬೋದು, ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ಬೋದಾ, ಏನು ಎಂತು ಅಂತ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ನಂತರ ಮನೆಯ ಕ್ಯಾಪ್ಟನ್ ಆದಂಥ ರಘು ಏನಿದ್ದಾರೆ ಅವರು ಎಲ್ಲರೂ ಬೇಗ ಬೇಗ ಹೋಗಿ ಸ್ನಾನ ಮಾಡ್ಕೋತೀನಿ ಅಂತಿದ್ದಾರೆ, ಬೇಗ ಬೇಗ ಮಾಡ್ಕೊಳ್ಳಿ, ಯಾರೂ ಕೂಡ ಲೇಟ್ ಮಾಡಬೇಡಿ. ಮತ್ತು ಕಿಚನಲ್ಲಿ ಯಾರು ವಹಿಸಿದ್ನಿ ಕಿಚನಲ್ಲಿ ಅಡುಗೆ ಮಾಡೋಕ್ಕೆ ಮತ್ತು ಊಟ ತಿಂಡಿ ಆಗಿರ್ಬೋದು ಎಲ್ಲನೂ ಕೂಡ ಬೇಗ ಬೇಗನೆ ಮಾಡಿ, ಆದಷ್ಟು ತಿಂಡಿ ಆದ ಕೂಡಲೇ ಆ ಬೇಗ ಕ್ವಿಕ್ಕಾಗಿ ಅಡುಗೆನೂ ಮಾಡಿಟ್ಬಿಡಿ. ಯಾಕೆಂದರೆ ಟಾಸ್ಕ್ ಎಲ್ಲ ಆದಮೇಲೆ ಮಾಡಿಕೊಂಡು ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ಈಗಲೇ ಮುಂಜ ಮುಂಚೆನೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಂತರ ಎಲ್ಲರೂ ಕೂಡ ಸ್ನಾನ ಮಾಡೋ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಮತ್ತು ಕಾವ್ಯ ನಿನ್ನೆಯ ಒಂದು ಟಾಸ್ಕ್ ಆಗಿರ್ಬೋದು, ಆ ಒಂದು ಫ್ಯಾಷನ್ ಶೋ ಏನಿತ್ತು ಅದ್ರ ಬಗ್ಗೆ ಆಗಿರ್ಬೋದು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಂತರ ಕಾವ್ಯರವ್ರು ಏನೋ ಹೇಳಬೇಕು ಅಂತ ಹೇಳಿರ್ತಾರೆ. ಸೊ ಅದನ್ನ ಗಿಲ್ಲಿ ಹೇಳು ಹೇಳು ಅಂತ ಹೇಳ್ತಾರೆ ಕೂಡ ಅವ್ರು ಹೇಳೋದಿಲ್ಲ. ಈ ರೀತಿಯಾಗಿ ಈ ಒಂದು ಲೈವ್ನಲ್ಲಿ ಅಪ್ಡೇಟ್ ನಡೀತಾ ಇದೆ. ಇನ್ನೇನು ಕೆಲವೇ ಟೈಮ್ಗಳಲ್ಲಿ ಒಂದು ಟಾಸ್ಕ್ ಕೂಡ ಶುರು ಆಗ್ಬೋದು. ಆ ಒಂದು ಟಾಸ್ಕ್ನು ಕೂಡ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.